ನೀನು ಬಯಸಿರುವ ಬದಲಾವಣೆ ನಿಮ್ಮ ಜೀವನದಲ್ಲಿ ನೀವು ಬಯಸುವ ಹೊಸ ಆರಂಭ, ಶುಭ ಕಾರ್ಯ, ಆಧ್ಯಾತ್ಮಿಕ ಪ್ರಗತಿ ಅಥವಾ ಜೀವನದಲ್ಲಿ ಹೊಸ ಹಾದಿ ಹಿಡಿಯುವ ನಿರ್ಧಾರ ಬಂದಿದೆ. ಅಗತ್ಯವಾದ ಕ್ರಮವನ್ನು ನೀನು ಅನುಸರಿಸಬೇಕು. ಇದು ನೀವು ಕೈಗೊಳ್ಳಬೇಕಾದ ಆಧ್ಯಾತ್ಮಿಕ ಆಚರಣೆ. ಅದು ವ್ರತ, ದೀಕ್ಷೆ, ಜಪ, ಸೇವೆಯಾಗಿರಬಹುದು ಅಥವಾ ಜೀವನದಲ್ಲಿ ತೀರ್ಮಾನಿಸುವ ಹೊಸ ನಿರ್ಧಾರ. ನೀವು ಒಳಗಿನಿಂದಲೇ ಇದನ್ನು ಮಾಡಲು ಬಯಸಿದ್ದೀರಾ, ಆದರೆ ಇನ್ನೂ ಆರಂಭಿಸಿಲ್ಲ. ಮುಂದೂಡುವುದು ಅದನ್ನು ನಿನ್ನ ಹದಗೆಡಿಸುತ್ತದೆ. ನೀವು ಹೆಚ್ಚು ತಡಮಾಡಿದಷ್ಟು ನಿಮ್ಮ ಮನಸ್ಸು ದುರ್ಬಲವಾಗುತ್ತದೆ, ಆ ಧೈರ್ಯ ನಿಧಾನವಾಗಿ ಕಡಿಮೆಯಾಗುತ್ತದೆ. ಆದ್ದರಿಂದಲೇ ಈಗಲೇ ನೀನು ಅಂದುಕೊಂಡಿದ್ದನ್ನು, ಅಂದರೆ ಆಧ್ಯಾತ್ಮಿಕ ಜಪವನ್ನು ನೀನು ಆರಂಭಿಸುವುದು ಮುಖ್ಯ. ನೀವು ಸಂಪೂರ್ಣವಾಗಿ ಸಿದ್ಧರಾಗಿದ್ದೀರಾ. ಈಗ ನೀವು ಬೇಕಾದ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಆಶೀರ್ವಾದವನ್ನು ಹೊಂದಿದ್ದೀರಾ. ನಿಮ್ಮ ಒಳ ಮನಸ್ಸು ಈಗ ತಯಾರಾಗಿದೆ. ನಿಮ್ಮಲ್ಲಿರುವುದರಿಂದ ಪ್ರಾರಂಭಿಸು. ದೊಡ್ಡ ಸಿದ್ಧತೆ ಬೇಡ. ಈಗಿರುವ ಜ್ಞಾನ, ಸಮಯ, ಸಂಪನ್ಮೂಲ ಇವುಗಳ ಮೂಲಕ ನೀನು ಆರಂಭಿಸು. ನೀನು ಮುಂದೂಡಿದರೆ ನಾಳೆ ಮಾಡುತ್ತೇನೆ ಎನ್ನುವ ಮನೋಭಾವ ತೊರೆದು ಇಂದೇ ನೀನು ಆರಂಭಿಸು. ನಾನು ನಿಮ್ಮ ಕೈ ಹಿಡಿದಿದ್ದೇನೆ. ಮುಂದೆ ನಾನು ಕರೆದೊಯ್ಯುತ್ತೇನೆ. ನಿಮ್ಮ ಜೊತೆಯಲ್ಲಿ ನಾನಿದ್ದೇನೆ. ಇಲ್ಲಿ ನಾನು ನಿನಗೆ ಭರವಸೆಯನ್ನು ನೀಡುತ್ತಿದ್ದೇನೆ. ನೀವು ನಿರ್ಧಾರ ತೆಗೆದುಕೊಂಡ ಕ್ಷಣದಿಂದಲೇ ನಾನು ನನ್ನ ಶಕ್ತಿಯನ್ನು ನಿಮ್ಮ ಹಿಂಬಾಲಿಸುವಂತೆ ನಾನು ನೋಡಿಕೊಳ್ಳುತ್ತಿದ್ದೇನೆ. ನೀವು ಒಬ್ಬರೇ ಪ್ರಯತ್ನಿಸುತ್ತಿಲ್ಲ, ಜೊತೆಗೆ ನಾನು ನಿಮ್ಮ ಜೊತೆ ಇರುತ್ತೇನೆ. ಅಲ್ಲಿ ಧೈರ್ಯ ತುಂಬಲು ಬಂದಿದೆ. ಈಗ ತಡಮಾಡದೆ ನೀವು ಬಯಸಿದ ಬದಲಾವಣೆಯ ದಾರಿಗೆ ಹೆಜ್ಜೆಯನ್ನು ಇಡು. ನೀನು ಇಟ್ಟ ಹೆಜ್ಜೆ ನಾನು ಉಳಿದ ದಾರಿಯನ್ನು ನಡೆಸುತ್ತೇನೆ. ಮಗು, ನೀವು ಹುಡುಕುತ್ತಿದ್ದ ಉತ್ತರಗಳನ್ನು ಪಡೆಯುವ ಸಮಯ ಕೂಡ ಬಂದಿದೆ. ಇಷ್ಟು ದಿನಗಳಿಂದ ನೀವು ಗೊಂದಲದಲ್ಲಿದ್ದೀರಾ. ಪ್ರಶ್ನೆಗಳ ಉತ್ತರ, ದಿಕ್ಕು ಅಥವಾ ಮಾರ್ಗದರ್ಶನವನ್ನು ನೀವು ಹುಡುಕುತ್ತಿದ್ದೀರಿ. ಈಗ ಆ ಉತ್ತರಗಳು ನಿಮಗೆ ಸಿಗುತ್ತಿವೆ. ಸಿಕ್ಕಿಬಿದ್ದ ಹಂತವೂ ಈಗ ಕೊನೆಗೊಳ್ಳುತ್ತಿದೆ. ನೀವು ಎದುರಿಸುತ್ತಿದ್ದ ಅಡೆತಡೆ, ಸ್ಥಗಿತ, ದುರಂತ ಅಥವಾ ಗೊಂದಲದ ಅವಧಿ ಮುಗಿಯುತ್ತಿದೆ. ಮುಂದೆ ನಿನಗೆ ಹೊಸ ಆರಂಭ ಪ್ರಾರಂಭವಾಗುತ್ತಿದೆ. ಎದ್ದು ನಿಂತು ಸಿದ್ಧರಾಗಿರಿ. ಈಗ ನಿಮ್ಮಿಂದಲೇ ಧೈರ್ಯ ಮತ್ತು ತೀರ್ಮಾನ ಬೇಕು.
ಆಗ ನನ್ನ ಕೃಪೆ ಇರುತ್ತದೆ. ನೀವು ಎದ್ದು ನಿಂತು ಮುಂದೆ ಸವಾಲು ಮನೋಬಲದಿಂದ ತೋರಿಸಬೇಕು. ಅಂದರೆ ನಿಮ್ಮ ಜೀವನದ ಹಂತಕ್ಕೆ ನೀವು ಪ್ರವೇಶಿಸಲಿದ್ದೀರಾ. ಅಲ್ಲಿ ವಿಷಯಗಳು ಅಂತಿಮವಾಗಿ ಪ್ರಗತಿ ಹೊಂದಲು ಪ್ರಾರಂಭವಾಗಿಸುತ್ತವೆ. ಮುಂದೆ ಬರುವ ದಿನಗಳಲ್ಲಿ ನೀವು ಜೀವನದಲ್ಲಿ ಚೇತರಿಕೆ, ಬೆಳವಣಿಗೆ ಮತ್ತು ಯಶಸ್ಸು ಕಂಡುಬರುತ್ತದೆ. ಇದುವರೆಗೂ ನಿಂತಿದ್ದ ಪರಿಸ್ಥಿತಿಗಳು ಈಗ ಚಲನೆ ಪಡೆದುಕೊಳ್ಳುತ್ತವೆ. ನಾನು ನಿಮಗಾಗಿ ರಕ್ಷಿಸುತ್ತಿರುವ ನಿಧಿಯನ್ನು ನಿಮಗೆ ಹಸ್ತಾಂತರಿಸಲಾಗುವುದು. ಇದು ರೂಪಕ. ಇಲ್ಲಿ ನಿಧಿ ಎಂದರೆ ದೈವಿಕ ಶಕ್ತಿ, ನಿಮಗಾಗಿ ಕಾಯ್ದಿರಿಸಿಕೊಂಡಿರುವ ಫಲ, ಆಶೀರ್ವಾದದ ಅವಕಾಶ ಅಥವಾ ನೀವು ಬಯಸಿದ ಕನಸಿನ ಸಾಧನೆ. ಅದು ಈಗ ನಿಮ್ಮ ಹಸ್ತಕ್ಕೆ ಬರಲಿದೆ. ಈ ಕಠಿಣ ಹಂತದಲ್ಲಿ ನೀವು ಕಲಿತ ಪಾಠಗಳನ್ನು ಮರೆಯಬೇಡಿ. ನಿಮ್ಮ ಕಷ್ಟದ ಸಮಯವು ವ್ಯರ್ಥವಾಗಿಲ್ಲ ಮಗು. ಅದು ನಿಮಗೆ ಶಕ್ತಿ, ತಾಳ್ಮೆ, ಜ್ಞಾನವನ್ನು ಕಲಿಸುತ್ತದೆ. ಮುಂದೆ ಈ ಪಾಠಗಳನ್ನು ನೆನಪಿಟ್ಟುಕೋ. ನೀವು ಮತ್ತೊಮ್ಮೆ ಅಂತಹ ತಪ್ಪುಗಳನ್ನು ಮಾಡುವುದಿಲ್ಲ. ನಾನು ನಿಮಗೆ ಇದ್ದೇ ಇರುತ್ತೇನೆ ಹಾಗೂ ಯಾವಾಗಲೂ ಇರುತ್ತೇನೆ. ನಿಮ್ಮ ಕಷ್ಟದಲ್ಲಿಯೂ ಸುಖದಲ್ಲಿಯೂ ನನ್ನ ಶಕ್ತಿ ನಿಮ್ಮೊಂದಿಗೆ ಇರುತ್ತದೆ. ನೀವು ಒಂಟಿಯಲ್ಲ ಮಗು, ನಿಮ್ಮ ಜೊತೆ ನಾನಿದ್ದೇನೆ. ಎಲ್ಲವೂ ಶುಭವಾಗಲಿ. ಶುಭ ದಿನ, ಶುಭೋದಯ.